Como salva el... ವಿಶೇಷ ಸರ್ ಅದು ಎರಡು ಬೇಡ ಅಂತ ಹೇಳಿ ಕರೆಕ್ಟ್ ಹೌದು ಯಾಕಂದ್ರೆ ಜಾಸ್ತಿ ಅಗಲ ಮಾಡಿದ್ರು ನಮ್ಗೆ ಈ ಬೀದಿಲಿ ಏನಾಗುತ್ತೆ ಅಂದ್ರೆ ನಾವು ಕಳೆ ತೆಗೆದಕ್ಕೆಲ್ಲ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ತೊಂದ್ರೆ ನಮಗೂನು ಟೈಮ್ ಸಿಗಲ್ಲ ನಾವು ಮಿಷಿನ್ ಇಟ್ಕೊಂಡಿದ್ವಿ ಮಿಷಿನ್ ಆ ಮಿಷಿನ್ ನಮ್ಗೆ ಓಡ್ಬೇಕಾದ್ರಲ್ಲಿ ಆ ಕಳೆ ತೆಗೆದಕ್ಕೆ ಅದಕ್ಕಾಗಿ ಏನ್ ಮಾಡಿದ್ವಿ ನಾಲ್ಕು ಮುಕ್ಕಾಲ್ ಹಾಕಂದ್ರೆ ನಮ್ಗೆ ಸೈಡಲ್ಲಿರೋ ಪೇಪರ್ ಮಿಷಿನ್ ಸಿಗಲ್ಲ ಆಗ ಪೇಪರ್ ಹಾಳಾಗೋ ಪ್ರಾಬ್ಲಮ್ ಬರಲ್ಲ ಇದಿಲ್ಲ ಇದು ಇಲ್ಲಿ ಸೈಡ್ ಅಲ್ಲಿ ಪೇಪರ್ ಮುಚ್ಚಿದ್ದಾರೆ ಇವರು ಈ ಪೇಪರ್ ಮಿಷಿನ್ ತಗಲ್ಬಾರ್ದು ಕೆಲವರೆಲ್ಲ ಸಿಂಗಲ್ ಸರಿ ನಾವು ಯಾವತ್ತೂ ನಾವ್ ಸಿಂಗಲ್ ನೋಡ್ಲಿಲ್ಲ ನಮಸ್ಕಾರ ನಮ್ಮ ಚಾನೆಲ್ ನ ವೀಕ್ಷಕರಿಗೆಲ್ಲ ಸ್ವಾಗತ ಏನಪ್ಪಾ ವಿಶೇಷ ಅಂದ್ರೆ ಈಗ ಮಾಮೂಲಿ ಗೊತ್ತಿರುತ್ತೆ ಒಂದ್ ಬೆಳೆ ಹಾಕ್ಬೇಕಾದ್ರೆ ಮಣ್ ಪ್ರಿಪರೇಷನ್ ಸಾಯಿಲ್ ಪ್ರಿಪರೇಷನ್ ಎಷ್ಟು ಮುಖ್ಯ ಅಂತ ನಿಮ್ಗೆ ಗೊತ್ತಿರ್ಬೋದು ಯಾಕೆಂದ್ರೆ ಒಂದು ಬೆಳೆನ ಭವಿಷ್ಯ ನಿರ್ಧಾರ ಮಾಡಿದ್ರೆ ನಾವು ಮಣ್ಣಿನಲ್ಲಿ ಯಾವ ರೀತಿ ಅಂದ್ರೆ ಪ್ರಿಪ್ರೇಷನ್ ಮಾಡ್ತೀವಿ ಬೆಡ್ ಮಾಡ್ತೀವಿ ಮತ್ತು ಒಂದು ಬೆಳೆನ ಈ ತರನೇ ಮಾಡ್ಬೇಕಂತ ಒಂದು ಸರಿಯಾದ ಕ್ರಮ ಅಂತ ಇರುತ್ತೆ ಅಂತ ಕ್ರಮ ಯಾವ ಫಾರ್ಮರ್ ಗೆ ಗೊತ್ತಿರುತ್ತೆ ಸಕ್ಸಸ್ಫುಲ್ ಫಾರ್ಮರ್ ಗೆ ಗೊತ್ತಿರುತ್ತೆ ಅಂತ ಸಕ್ಸಸ್ಫುಲ್ ಫಾರ್ಮರ್ ನಿಮ್ಗೆ ಹೊಸದಾಗಿ ಏನ್ ಇಂಟ್ರೂ ಮಾಡ್ಬೇಕಾಗಿಲ್ಲ ನಮ್ಗೆ ಸುಮಾರು ಸಕ್ಸಸ್ಫುಲ್ ವಿಡಿಯೋಗಳನ್ನ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಬಜ್ಜೆ ಕೃಷಿನಲ್ಲಿ ಆಗಿರ್ಬೋದು ಟೊಮೊಟೊ ಕೃಷಿನಲ್ಲಿ ಆಗಿರ್ಬೋದು ಸಾಮಾನ್ಯವಾಗಿ ಬೀಟ್ರೂಟ್ ಇತ್ತೀಚೆಗೆ ಬೀಟ್ರೂಟ್ ಕೃಷಿ ಬಗ್ಗೆ ಸು ತುಂಬಾ ಮಾಹಿತಿಗಳನ್ನ ಕೊಟ್ಟಿದ್ರು ಅವರೇ ಮತ್ತೆ ಇನ್ಯಾರು ಅಲ್ಲ ನಮ್ಮ ಶಿವ ಸರ್ ನಮಸ್ಕಾರ ನಮ್ಮ ವೀಕ್ಷಕರಿಗೋಸ್ಕರ ಮತ್ತೊಂದು ಅದ್ಭುತವಾದ ಮಾಹಿತಿಯನ್ನು ಕೊಡ್ತಾರೆ ಈ ಮಾಹಿತಿ ಇಂಟ್ರೆಸ್ಟ್ ಆಗಿರುತ್ತೆ ಕ್ಯಾಪ್ಸಿಕಂ ಕೃಷಿಯಲ್ಲಿ ಬೆಡ್ ಪ್ರಿಪ್ರೇಷನ್ ಹಾಕೋದಕ್ಕೆ ಬೇಸಿಕ್ ಸರ್ ನಮಸ್ತೆ ಈ ಇನ್ಫರ್ಮೇಶನ್ ಗೋಸ್ಕರ ಇವಾಗ ಸಾಮಾನ್ಯ ಗೊತ್ತೇ ಇರುತ್ತೆ ಪರಿಚಯ ಮಾಡ್ಕೊಡಿ ಪರಿಚಯ ಮಾಡ್ಕೊಡಿ ಅಂತ ಹೇಳ್ತೀವಿ ನಿಮ್ಗೆ ಅದ್ರ ಅಗತ್ಯ ಇಲ್ಲ ಆದ್ರೂ ಒಂದ್ ಮಾತು ಕೇಳ್ಬಿಡ್ತಿರಿ ಯಾಕಂದ್ರೆ ಹೊಸ ವೀಕ್ಷಕರ ಯಾರ ನೋಡ್ತಾ ಇದ್ರೆ ನಿಮ್ಗೆ ಒಂದು ಹೆಸರು ಊರು ಚಿಕ್ಕದಾಗಿ ಪರಿಚಯ ಮಾಡ್ಕೊಡ್ರಿ ಸರ್ ನಮಸ್ತೆ ನಮ್ಮ ಹೆಸರು ಶಿವ ಅಂತ ನಮ್ದು ಲಕ್ಕೂರ್ ಹೋಬಳಿ ಮಾಲೂರ್ ತಾಲೂಕು ಕೋಲಾರ ಡಿಸ್ಟಿಕ್ ಸರ್ ಬರಗೂರ್ ವಿಲೇಜ್ ಅಂತ ಸರ್ ಈಗ ಮಾಹಿತಿಗೆ ಬರ್ಬೇಕಾದ್ರೆ ಸರ್ ಮಣ್ಣು ಗೆ ಫಸ್ಟ್ ಇಂದ ಹೋಣ ಮಣ್ಣು ಪ್ರಿಪ್ರೇಷನ್ ಗೆ ಯಾವ ರೀತಿ ಉಳುಮೆ ಮಾಡ್ಕೊಂಡಿದ್ರೆ ಮತ್ತೆ ಏನೇನ್ ಹಾಕಿದ್ರೆ ಏನೇನ್ ಹಾಕ್ಬಾರ್ದು ಅಂತ ನೀವು ತಿಳ್ಕೊಂಡಿದ್ರೆ ಯಾಕಂದ್ರೆ ಲಾಸ್ಟ್ ಬೆಳೆಗೆ ಈ ಬೆಳೆಗೆ ಏನೇನ್ ಹಾಕ್ಬಹುದು ಅಥವಾ ಏನೇನ್ ಹಾಕ್ಬಾರ್ದು ಆಗಿತ್ತು ಅಂತ ಅನುಭವ ಹಂಚ್ಕೊಂಡ್ರೆ ಚೆನ್ನಾಗಿರುತ್ತೆ ಏನಿಲ್ಲ ಸರ್ ನಾವು ಇದಂಜಿನ ಬೆಳೆ ಒಂದು ವರ್ಷದಿಂದ ಬಿಟ್ಟ ಹಾಕಿ ಮಾಡಿದ್ರು ಹೆಚ್ಚು ಕಡಿಮೆ ನಮ್ದು ಒಂದು ಹತ್ತು ತಿಂಗಳಿತ್ತು ಬೆಳೆ ಬಜ್ಜಿ ಬಜ್ಜಿ ಮತ್ತೆ ಟೊಮೊಟೊ ಎರಡು ಸರಿ ಒಂದ್ ಹತ್ತು ತಿಂಗಳಿಂದ ಹನ್ನೆರಡು ಇತ್ತು ಅದಾದ್ಮೇಲೆ ಏನಾಯ್ತು ನಾವು ಇದು ಬೆಟ್ಟ ಹಾಕಿ ಒಂದ್ ವರ್ಷ ಆಗಿತ್ತಲ್ವಾ ಅದ್ರಿಂದ ತೆಗೆದು ಒಂಟನೆಗಳ ಹಾಕಿದ್ವಿ ಫಸ್ಟ್ ಏನ್ ಮಾಡಿದ್ವಿ ಒಂಟನೆ ಹಾಕಿದ್ವಿ ಹಾಕಿ ಹೆಚ್ಚು ಕಡಿಮೆ ಒಂದು ಮೂರು ತಿಂಗ್ಳು ಭೂಮಿ ಚೆನ್ನಾಗಿ ಒಣಸಿರಿ ನಾವು ಯಾಕಂದ್ರೆ ಕ್ಯಾಪ್ಸಿಕಮ್ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇಪ್ಪತ್ತು ಲೋಡ್ ಗೊಬ್ಬರ ಮಾಡೋದು ಒಂದೇ ಒಂದು ಸರಿ ಹಾಕಿ ಚೆನ್ನಾಗ್ ಭೂಮಿನ ಅದ ಮಾಡಿ ಒಣಗಿಸಿ ಬೆಳೆ ಹಾಕೋದು ಒಂದೇ ಅದರಿಂದ ನಾವೇನ್ ಮಾಡಿದ್ವಿ ಒಂದು ಮೂರ್ ತಿಂಗಳು ಚೆನ್ನಾಗಿ ಚೆನ್ನಾಗ್ ಬಿಟ್ವಿ ಒಂಟ್ನೆ ಹಾಕಿ ಅದಾದ್ಮೇಲೆ ಮಾಡಿರೋದು ಹಾ ಟೊಮಾಟೊ ಆದ್ಮೇಲೆ ಅದಾದ್ಮೇಲೆ ಏನಾದ್ರು ಒಂದ್ ಮೂರ್ ತಿಂಗಳು ಚೆನ್ನಾಗಿ ಒಣಗಿತ್ತು ಅದಾದ್ಮೇಲೆ ಸ್ವಲ್ಪ ಗೊಬ್ಬರ ಕೋಣಿ ಗೊಬ್ಬರ ಮತ್ತೆ ನಾಟಿ ಗೊಬ್ಬರ ತಿಪ್ಪೆ ಗೊಬ್ಬರ ಎಲ್ಲ ಕೊಟ್ಟಿದ್ವಿ ಕೊಟ್ಟು ಸ್ವಲ್ಪ ಚೆನ್ನಾಗಿ ಅಂದ್ರೆ ಹೆಚ್ಚು ಕಡಿಮೆ ಉಳುಮೆಗೆ ನಾವು ಒಂದ್ ಎಪ್ಪತ್ತಿಂದ ಎಂಬತ್ ಸಾರಿ ಖರ್ಚು ಮಾಡಿದೀವಿ ಒಂದ್ ಹತ್ತು ಸಾರಿ ಉಳಿಸಿದಿವಿ ರೋಡ್ ಎರಡು ಸರಿ ಒಡಿಸಿದ ಎರಡ್ ಮೂರು ಸಾರಿ ಒಡಿಸಿದ್ವಿ ಯಾಕಂದ್ರೆ ಚೆನ್ನಾಗಿ ಒಣಗಬೇಕಲ್ವಾ ಎಷ್ಟು ಚೆನ್ನಾಗಿ ಭೂಮಿನ ಅಷ್ಟು ಚೆನ್ನಾಗಿ ಮಣ್ಣು ಚೆನ್ನಾಗಿ ಇದಾಗುತ್ತೆ ನಮ್ದು ವರ್ಷದಿಂದ ಬೆಳೆ ಇಟ್ಕೊಂಡಿರೋದ್ರಿಂದ ನೀರು ಕುಡಿದು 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 ಹೆಚ್ಚು ಕಡಿಮೆ ಒಂದ್ ಹತ್ತು ಅಡಿವರೆಗೂ ತೇವಾಂಶ ಆಗೇ ಇತ್ತು ನಮ್ಮ ಭೂಮಿನಲ್ಲಿ ಹಾ ಅದರಿಂದ ಏನ್ ಮಾಡ್ತೇವೆ ನಾವು ಒಂದು ಮೂರ್ ತಿಂಗಳು ಒಣಗ ಬಿಟ್ಟಿದ್ವಿ ಅದರಿಂದ ಒಂದು ಮೂರ್ ತಿಂಗಳು ಒಣಗಿ ಯಾಕೋದಕ್ಕೂ ಅಷ್ಟೇ ಇದು ಚೆನ್ನಾಗಿ ಅದಾಗಿತ್ತು ಭೂಮಿ ಅದಾದ್ಮೇಲೆ ಅಂದ್ರೆ ಸರ್ ಈಗ ಆಮೇಲೆ ಚೆನ್ನಾಗಿ ಹದ ಮಾಡ್ಕೊಂಡ್ರೆ ಉತ್ರಿ ಆಯ್ತು ಈಗ ನೆಕ್ಸ್ಟ್ ಸರ್ ಗೊಬ್ಬರದ ವಿಚಾರಕ್ಕೆ ಬಂದ್ರೆ ಎಷ್ಟು ಲೋಡ್ ಕೊಟ್ಟಿಗೆ ಗೊಬ್ಬರ ಎಷ್ಟು ತಿಪ್ಪೆ ಅದ್ರ ಕೋಳಿ ಗೊಬ್ಬರ ಕೋಳಿ ಗೊಬ್ಬರ ಸ್ವಲ್ಪ ಕಡಿಮೆ ಕೊಟ್ಟಿದ್ವಿ ಒಂದು ಹತ್ತರಿಂದ ಹನ್ನೆರಡು ಟನ್ ಕೊಟ್ಟಿದ್ವಿ ಕೋಳಿ ಗೊಬ್ಬರ ಮಾಮೂಲಿ ತಿಪ್ಪೆ ಗೊಬ್ಬರ ನಾಲ್ಕು ಲೋಡ್ ಒಂದ್ ಒಂದ್ ಹಾಕ್ತಿವಿ ನಾವು ನಾಲ್ಕ್ ನಾಲ್ಕ್ ಲಾರಿ ನಾಲ್ಕ್ ಲಾರಿ ಅಂದ್ರೆ ಒಂದ್ ಹನ್ನೆರಡರಿಂದ ಹದಿನೈದು ಲೋಡ್ ಬರುತ್ತೆ ಒಂದ್ ಹದಿನಾಲ್ಕ ಲೋಡ್ ಬರುತ್ತೆ ನಾಲ್ಕ್ ಲಾರಿ ಈಗ ಸರ್ ಲಾರಿ ಲೋಡ್ ಅಂದ್ರೆ ನಿಮ್ಗೆ ಸುಮಾರು ಹಳ್ಳಿಗಳ ಕಡೆ ಒಂದೊಂದ್ ರೀತಿ ಇರುತ್ತೆ ನಿಮ್ಗೆ ಒಂದು ಮೂರುವರೆ ನಾಲ್ಕ್ ಟ್ಯಾಕ್ಟ್ರಿ ಬರುತ್ತೆ ಲಾರಿಗೆ ಅದು ಪ್ರೈಸ್ ಎಷ್ಟಿದೆ ಸರ್ ಪ್ರೈಸ್ ಹದಿನೆಂಟು ಸಾವಿರ ಇದೆ ಸರ್ ಅವ್ರಿಗೆ ಅವ್ರಿಗೆ ಹದಿನೆಂಟ ಸಾವಿರದ ಇಪ್ಪತ್ ಸಾವಿರ ಕೊಟ್ರೆ ಅವರೇ ಒಂದ್ ಲಾರಿ ಕೇಳ್ಕೊಂಡು ಹೋಗ್ಬಿಡ್ತಾರೆ ನಾಲ್ಕು ಲಾರಿ ಅಂದ್ರೆ ಒಂದ್ ಎಂಬತ್ ಸಾವಿರ ಖರ್ಚಾಗುತ್ತೆ ಸರ್ ಈಗ ಆಯ್ತು ಗೊಬ್ಬರ ಆಯ್ತು ಮತ್ತೆ ಬೆಡ್ ಪ್ರಿಪ್ರೇಷನ್ ಗೆ ಪ್ರಿಪರೇಷನ್ಗೆ ಹಾಕ್ತಿದ್ದೀರಾ ಅದ್ರ ಜೊತೆಗೆ ಮಾಮೂಲಿ ಡಿ ಎ ಬೇವಿನ ಹಿಂಡಿ ಬೇವನಿಂಡಿ ಹಿಂಡಿ ಮತ್ತೆ ಪೊಟಾಶು ಎಲ್ಲೂಟ್ರಿಯನ್ಸ್ ಎಷ್ಟೆಷ್ಟು ಹಿಂಡಿ ಉಂಗೆ ಹಿಂಡಿ ಒಂದು ನಾನೂರು ಕೆಜಿ ಕೊಟ್ಟಿದ್ವಿ ಬೇವಿನ ಹಿಂಡಿ ಒಂದು ನಾನೂರು ಕೆಜಿ ಕೊಟ್ಟಿದ್ವಿ ಡಿ ಎ ಪಿ ಒಂದು ಇನ್ನೂರು ಕೆಜಿ ಕೊಟ್ಟಿದ್ವಿ ಮತ್ತೆ ಇನ್ನೆಲ್ಲ ನ್ಯೂಟ್ರಿಯನ್ಸ್ ಮಾಮೂಲಿ ಒಂದು ಐದು ಕೊಟ್ಟಿ ಇದೆಲ್ಲ ಹೇಳ್ತಾರೆ ನೀವು ಒಂದ್ ಎಕರೆಗ ಅಥವಾ ಎರಡ್ ಎಕರೆಗೂ ಸೇರ್ಸಿಲ್ಲ ಸರಿ ಎರಡು ನಾನು ಒಂದೂವರೆ ಎಕರೆ ಸರ್ ಇಷ್ಟು ಮಾಡಿರೋದು ಒಂದೂವರೆ ಯಾಕಂದ್ರೆ ಪ್ರಮಾಣ ಡೋಸ್ ಆಯ್ತು ನಮ್ಮ ಇಲ್ಲ ಇಲ್ಲ ಅಷ್ಟು ಏನ್ ಬೇಕಾಗಿಲ್ಲ ಒಂದ್ ಎಕರೆಗೆ ಅಷ್ಟು ಅವಶ್ಯಕತೆ ಇಲ್ಲ ಇದು ನಂದು ಒಂದೂವರೆ ಎಕರೆ ಒಂದು ಮುಕ್ಕಾಲ್ ಬರುತ್ತೆ ಇಲ್ಲಿ ಸ್ವಲ್ಪ ಇದಾದ್ರು ಒಂದೂವರೆ ಎಕರೆ ಲೆಕ್ಕ ನಾನು ಸರ್ ಆಮೇಲೆ ಬೆಡ್ ಪ್ರಿಪ್ರೇಷನ್ ಆಯ್ತು ಸಾಯಿಲ್ ಪ್ರಿಪ್ರೇಷನ್ ಎಲ್ಲ ಕಂಪ್ಲೀಟ್ ಆಯ್ತು ಒಂದ್ ಎಕರೆಗೆ ಸರ್ ಇದು ಅಂತರಗಳು ಬೆಡ್ ಬೆಡ್ ಇಂದ ಬೆಡ್ಗೆ ಮತ್ತೆ ಗಿಡದ ಗಿಡಕ್ಕೆ ಅಂತರ ಹೇಳಿದ್ರೆ ಚೆನ್ನಾಗಿರುತ್ತೆ ಸರ್ ಬೆಡ್ ಇಂದ ಬೆಡ್ ಕೆಲವರು ಐದಡಿಗು ಮಾಡ್ತಾರೆ ಕೆಲವರು ನಾಲ್ಕು ವರೆಗೂ ಮಾಡ್ತಾರೆ ತನ್ನ ಬೆಡ್ಡಿಂದ ಬೆಳಿಗ್ಗೆ ನಾಲ್ಕು ಮುಕ್ಕಾಲು ಮಾಡಿದ್ದೀನಿ ವಿಶೇಷ ಏನ್ ಸರ್ ಅದ ಎರಡು ಬೇಡ ಅಂತ ಹೇಳಿ ಕರೆಕ್ಟ್ ಹೌದು ಯಾಕಂದ್ರೆ ಜಾಸ್ತಿ ಆಗ್ಲಾ ಮಾಡಿದ್ರು ನಮ್ಗೆ ಈ ಬೀದಿಯಲ್ಲಿ ಏನಾಗುತ್ತೆ ಅಂದ್ರೆ ನಾವು ಕಳೆ ತೆಗೆಯೋದಕ್ಕೆಲ್ಲ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ತೊಂದ್ರೆ ನಮ್ಗು ಟೈಮ್ ಸಿಗಲ್ಲ ನಾವು ಮಿಷಿನ್ ಇಟ್ಕೊಂಡಿದ್ವಿ ಮಿಷಿನ್ ಆ ಮಿಷಿನ್ ನಮ್ಗೆ ಓಡ್ಬೇಕದ್ರಲ್ಲಿ ಆ ಕಳೆ ತೆಗೆಯೋದಕ್ಕೆ ಅದಕ್ಕಾಗಿ ಏನ್ ಮಾಡಿದ್ವಿ ನಾಲ್ಕು ಮುಕ್ಕಾಲು ಮುಖಾಲ್ ನಮ್ಗೆ ಸೈಡ್ ಅಲ್ಲಿರೋ ಪೇಪರ್ ಮಿಷಿನ್ ಸಿಗಲ್ಲ ಆಗ ಪೇಪರ್ ಹಾಳಾಗೋ ಪ್ರಾಬ್ಲಮ್ ಬರಲ್ಲ ಇದಿಲ್ಲ ಇದು ಇಲ್ಲಿ ಸೈಡ್ ಅಲ್ಲಿ ಪೇಪರ್ ಮುಚ್ಚಿದ್ದಾರೆ ಇವರು ಈ ಪೇಪರ್ ಮಿಷಿನ್ ತಗಲ್ಬಾರ್ದು

ಹಾ ಸರ್ ಆಮೇಲೆ ಆಯ್ತು ಬೆಡ್ ಪ್ರಿಪ್ರೇಷನ್ ಆಯ್ತು ಮತ್ತೆ ಗಿಡದಿಂದ ಅಂತರ ಹೇಳಿ ಗಿಡದಿಂದ ಗಿಡದಕ್ಕೆ ಅಂತ ನಾವು ಜಿಗ್ ಜಾಕ್ ಮಾಡೋದ್ರಿಂದ ಡಬಲ್ ನರತಿದ್ವಿ ಕೆಲವರೆಲ್ಲ ಸಿಂಗಲ್ ಉಳ್ತಾರೆ ನಾವು ಯಾವತ್ತೂ ನಾವು ಸಿಂಗಲ್ ಉಳ್ಲಿಲ್ಲ ಬಜ್ಜಿ ಒಂದು ಬಿಟ್ರೆ ಸಿಂಗಲ್ ಉಳೋದು ನಾನ್ ಕ್ಯಾಪ್ಸಿಕಾ ಇದುವರೆಗೂ ನಾನ್ ಡಬಲ್ ಉಳಿತಾ ಇರೋದು ಅದನ್ನ ಮೊದಲು ಒಂದು ಕಾಲಾಗ ಮಾಡ್ತಾ ಇದ್ದೆ ಈಗ ಸ್ವಲ್ಪ ಗಿಡ ಜಾಸ್ತಿ ಆದ್ರೆ ತೊಂದ್ರೆ ಆಗುತ್ತೆ ಅಂತ ಅಂತೇಳಿ ಒಂದು ವರೆಗ್ ಮಾಡಿದ್ವಿ ಒಂದು ಗಿಡದಿಂದ ಒಂದ್ ಒಂದು ಸಮ್ಮೀಸ್ ಹೊಸ ಬಂದಿದೆ ಅಂಟಿಂಗನ್ ಅಂತಿಂಗ್ ಟನ್ ಅಂಟಿಂಗನ್ ಹೆಸರು ಡಿಫ್ರೆಂಟ್ ಮಸೀಲ್ ಹೇಗೆ ಅವ್ರದೇ ವೆರೈಟಿ ಅನ್ನೋದು ಸರ್ ಅವೆಲ್ಲ ಕಾಸ್ಟ್ ಏನಂದ್ರೆ ಅದು ರೇಟ್ ಮೇಲೆ ರೈತರು ದುಡ್ಡು ಯಾವ ತರ ಇದೋ ಆ ತರ ಕೆಲವ್ರು ಮಾಡ್ತಾರೆ ನಮಗೆ ಮಾರ್ಕೆಟ್ ಅಲ್ಲಿ ತಗೊಂಡ್ ಹೋದ್ರುನು ಐವತ್ತು ರೂಪಾಯಿ ಇದ್ರೆ ಐವತ್ ರೂಪಾಯಿ ಹೌದು ನಾವು ಎರಡ್ ರೂಪಾಯಿನ ತಗೊಂಡೋಗಿರೋ ಕಾಯಿನ್ ಮಾರ್ಕೊಂಡ್ರು ಅವತ್ತು ಅದು ಐವತ್ತು ರೂಪಾಯಿ ಸ್ವಲ್ಪ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಅದರಲ್ಲಿ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ ವೈಟ್ ಸ್ವಲ್ಪ ಜಾಸ್ತಿ ಬರುತ್ತೆ ಅದು ಇದು ಮಚ್ಲಿನಲ್ಲಿ ಇದು ಸ್ವಲ್ಪ ಒಟ್ಟು ತೆಳು ಬರುತ್ತೆ ಕ್ವಾಲಿಟಿ ಸ್ವಲ್ಪ ಅಷ್ಟು ಏನಿಲ್ಲ ಅದು ಸೇಮ್ ಕ್ವಾಲಿಟಿ ಬರುತ್ತೆ ವೈಟ್ ಅಲ್ಲಿ ಸ್ವಲ್ಪ ಅದು ಮತ್ತೆ ಇರುತ್ತೆ ಅದು ಅದು ಗಿಡದ ಬೆಲೆ ಇದೆ ಸರ್ ಸರ್ ಇದು ನಮ್ಗೆ ಎರಡು ರೂಪಾಯಿ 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 ಹತ್ತು ಹತ್ತು ಮೇಲೆ ಅಂದ್ರೆ ಈಗ ಒಂದ್ ಸರ್ ಈಗ ನಾನು ಮಾಡಿಟಲ್ ಒಂದು ಎಕರೆ ಇಪ್ಪತ್ತು ಸಾವಿರ ಮಾಡಿದ್ದೀನಿ ನಿಮ್ಗೆ ಸರ್ ಇದ್ರಲ್ಲಿ ಮತ್ತೆ ಕ್ವಾಲಿಟಿ ವೈಸ್ ಮತ್ತೆ ಅದ್ ವೈಸ್ ಎಲ್ಲಾನು ಓಕೆ ಒಟ್ಟಾರೆ ಇಳುವರಿನಲ್ಲಿ ಇದು ಜಾಸ್ತಿ ಪಾಲ್ ಅಂದ್ರೆ ನಿಮ್ಗೆ ಇನ್ನು ಬೇರೆ ಕಡೆ ಬೇರೆ ನಾನು ಇದ್ರಲ್ಲಿ ನಾನು ಬರೀ ಎರಡು ರೂಪಾಯಿ ಮೂರು ರೂಪಾಯಿ ಇಂಟ್ರಡೋರ್ ಹೋಗ್ತಿದೆ ಅಲ್ಲಿ ಒಳ್ಳೆ ಇಳುವರಿ ಇತ್ತು ಎರಡು ವರ್ಷದಿಂದ ಇದರಲ್ಲೇ ಮಾಡಿ ನಾನು ಇಂಟ್ರೂಡರ್ ಅದ್ರಲ್ಲಿ ಒಳ್ಳೆ ಇಳುವರಿ ಇತ್ತು ಈಗೇನೆ ಇಂಟ್ರಡೋರ್ ಸ್ವಲ್ಪ ಇಳುವರಿ ಕಡಿಮೆ ಆಗಿದೆ ಆದ್ರಿಂದ ಈಗ ಕಾಲ ಯಾವ ತರ ಚೇಂಜ್ ಆಗುತ್ತಾರ ನಮ್ ರೈತರು ಆತರ ಚೇಂಜ್ ಆಗ್ತಾರಲ್ವಾ ಆತರ ಬೆಳೆಗಳಲ್ಲೋ ಅಷ್ಟೇ ಅದು ಎಷ್ಟು ಚೆನ್ನಾಗಿ ಇಳುವರಿ ಬರುತ್ತೆ ನೋಡ್ತಾರೆ ರೈತರು ಒಂದ್ ಹತ್ತು ತೋಟ ನೋಡಿದ್ಮೇಲೆ ಅದ್ ಆಗಿಲ್ಲ ಅಂದ್ರೆ ಇದು ಇಳುವರಿ ಕಡಿಮೆ ಬೇಡ ಇನ್ನೊಂದ್ ನೋಡೋಣ ಈಗ ಯಾವ್ದು ರನ್ನಿಂಗ್ ಯಾವ್ದು ಇದೆಯಾ ನೋಡ್ತೀವಿ ನಾವು ಕುದುರೆ ಓಡ್ತಾ ಇದ್ರೆ ಓಡೋ ಕುದೇ ನೋಡ್ತೀವಿ ಹಿಂದೆ ಕುದ್ರೆ ನಾವು ನೋಡದಲ್ಲೇ ತರ ಸರ್ ಹಾ ನೋಡಿದ್ರಿ ಸರ್ ನಮ್ಮ ನಮ್ ಏರಿಯಾ ಎಲ್ಲಾ ಸಿಕ್ಕಾಪಟ್ಟೆ ಇದನ್ನ ಈಗ ನಾಟಿ ಮಾಡ್ತಾ ಇದ್ರೆ ಒಳ್ಳೆ ರಿಸಲ್ಟ್ ಇದೆ ಅದ್ರಿಂದ ನಾವು ನಾಲ್ಕು ಜನ ವಿಚಾರಿಸಿಕೊಂಡು ಇದನ್ನ ಮಾಡಿದ್ವಿ ಎಷ್ಟು ಟನ್ ನಿರೀಕ್ಷೆ ಅಂದ್ರೆ ಒಂದ್ ಎಕರೆಗೆ ಒಂದ್ ಐದರಿಂದ ಆರ್ ಟನ್ ಮಾಡ ಒಂದ್ ಕೊಯ್ಲಿ ರೈತರು ಹೇಳ್ತಾರೆ ಸರ್ ಹತ್ತು ಟನ್ ನಮ್ದು ಹದಿನೈದು ಟನ್ ಅದೆಲ್ಲ ಸುಳ್ಳು ವೈದ್ಯ ಯಾಕಂದ್ರೆ ಕೆಲವರು ಮಾಡೋ ಇರ್ತಾರೆ ಮಾಡದಿರೋ ಇರ್ತಾರೆ ಹೌದು ಕೆಲವರು ಏನ್ ಮಾಡ್ತಾರೆ ಓನಪ್ಪ ಹತ್ತು ಟನ್ ಅಂದ್ರೆ ಐವತ್ತು ರೂಪಾಯಿ ಆದ್ರೆ ಎಷ್ಟಾಯ್ತು ಐದು ಲಕ್ಷ ಆಗ್ಬಿಡ್ತು ಅಲ್ಲಿ ಅಷ್ಟು ಅದೆಲ್ಲ ಸುಳ್ಳು ಸರ್ ಹತ್ತು ಟನ್ ಹದಿನೈದು ಟನ್ ಕೊಯ್ದೆಲ್ಲ ಸುಳ್ಳು ಅದು ಅದೇನಾದ್ರ ವಿಸ್ತೀರ್ಣ ಜಾಸ್ತಿ ಇರುತ್ತೆ ಹಂಗೂ ನೀವು ಒಳ್ಳೆ ಬೆಳೆ ಬೆಳೆದಿದ್ರು ಒಂದ್ ಐದ್ರಿಂದ ಇಲ್ಲ ಒಂದ್ ಹತ್ತು ಟನ್ ಕೊಯ್ಬೋದು ಅದೇನು ಒಂದ್ ಎರಡ್ ಎಕರೆಗೆ ಹೌದು ಒಂದ್ ಎಕರೆಗೆಲ್ಲ ಹತ್ತು ಟನ್ ಕಾಯಿ ಕೊಯ್ಲ ಸರ್ ಹತ್ತು ಟನ್ ಕಾಯಿ ಐದ್ ಟನ್ನೇ ನೀವ್ ತಗೊಳ್ರಿ ಐದ್ ಬೇಡ ಎರಡ್ ಟನ್ನೇ ಒಂದ್ ಇಳುವರಿ ತಗೊಳ್ಬೇಕಂದ್ರು ಒಂದ್ ಕೊಯ್ಲಿಗೆ ಆ ಟ್ರಿಪ್ಸ್ ನ ಎಷ್ಟು ಕಂಟ್ರೋಲ್ ಮಾಡ್ಬೇಕು ಯಾವ ತರ ರೋಗ ಮೇಂಟೈನ್ ಮಾಡ್ಬೇಕು ಅದ್ರ ಮೇಲೆ ಡಿಪೆಂಡ್ ಆಗಿತ್ತು ಐನೂರು ಕೆಜಿ ಬರೋದಿಲ್ಲ ಹೌದೌದು ಸರ್ ಟ್ರಿಪ್ಸ್ ಬಂದ್ರೆ ಹೇಳನಲ್ಲ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಹೇಳಿದ್ದೀನಿ ನಾನು ಟ್ರಿಪ್ಸ್ ಬಂದ್ರೆ ಅದ್ರ ಮಾರ್ಕೆಟ್ ಅಲ್ಲಿ ಅದನ್ನ ಕೇಳೋರೇ ಇರಲ್ಲ ಹೌದು ಅದ ಕಾಯ ಮೇಲೆ ಒಂದ್ ಗೆರೆ ಬಂದ್ರೆ ಅದಕ್ಕೆ ಬೆಲೆ ಇರಲ್ಲ ಫಿನಿಶಿಂಗ್ ಚೆನ್ನಾಗಿದ್ರೆ ಮಾರ್ಕೆಟ್ ಅಲ್ಲಿ ಅದಕ್ಕೆ ಬೆಲೆ ಅದು ಇವಾಗಿನ ರೇಟ್ ಅಲ್ಲಿ ಮುನ್ನೂರು ರೂಪಾಯಿ ಇದೆ ಮೂಟೆ ಬಾಕ್ಸ್ ಒಂದು ಕಾಟನ್ ಬಾಕ್ಸ್ ಬಂದು ಅರವತ್ತೈದು ರೂಪಾಯಿ ಬಾಡಿಗೆ ಬಂದು ಒಂದ್ ಐವತ್ ರೂಪಾಯಿ ಅರವತ್ ರೂಪಾಯಿ ಎಲ್ಲಾ ಲೆಕ್ಕ ಹಾಕಿ ಅಲ್ಲಿ ಕಮಿಷನ್ ಎಲ್ಲ ನೋಡ್ರೆ ರೈತನಿಗೆ ನೂರು ರೂಪಾಯಿ ಉಳಿಯಲ್ಲ ಒಂದ್ ಬಾಕ್ಸ್ ಈಗ ಇಷ್ಟು ಈಗ ನಾನು ಬರೀ ಇಷ್ಟಕ್ಕೆ ಈಗ ಇದುವರೆಗೂ ಇಲ್ಲಿವರೆಗೂ ಆರ್ ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ವಿ ಇಷ್ಟು ಇಷ್ಟು ಪ್ರದೇಶಕ್ಕೆ ನಾನು ಬೆಳೆ ಈ ಸ್ಟೇಜ್ಗೆ ಅದು ಬೇಸಿಕ್ ಇನ್ವೆಸ್ಟ್ಮೆಂಟ್ ಇಷ್ಟು ಇನ್ನು ನಾನು ಇನ್ನು ಔಷಧಿಗಳು ಇನ್ನೊಂದು ಗೊಬ್ಬರ ಮತ್ತೆ ಇದು ದಾರ ಕಟ್ಟೋದಕ್ಕೆ ಲೇಬರ್ಗೆ ಎಲ್ಲ ಇನ್ನೊಂದು ಎರಡ್ ಲಕ್ಷ ಬರುತ್ತೆ ಟೋಟಲ್ ಆಗಿ ನನ್ನ ಅನ್ಬೋದ್ರೆ ಇದು ಬಡವರ ಬೆಳೆ ಅಲ್ಲ ಶ್ರೀಮಂತರ ಬೆಳೆ ದುಡ್ಡಿದ್ರೆ ಅಲ್ಲ ದುಡ್ಡಿದ ದುಡ್ಡು ಹಂಗಂತೇಳಕ್ ಆಗಲ್ಲ ನಾನೇ ಶ್ರೀಮಂತ ಅಂತ ನಾನು ಹೇಳ್ತಾ ಇಲ್ಲ ಶ್ರೀಮಂತ ಈ ಬೆಳೆ ಮಾಡ್ಬೇಕಂದ್ರೆ ಸ್ವಲ್ಪ ಧೈರ್ಯವಾಗಿರ್ಬೇಕು ತಡ್ಕೊಳ್ಳೋ ಶಕ್ತಿ ನಮಗೆ ನಮ್ಗೆ ಏನ್ ಗೊತ್ತದ ಇದು ಲಾಂಗ್ ಬೆಳೆ ಆಗಿರೋದ್ರಿಂದ ಈ ತಿಂಗಳು ಮಾರಿಲ್ಲ ಅಂದ್ರೆ ನೆಕ್ಸ್ಟ್ ಒಂದ್ ತಿಂಗಳಲ್ಲಿ ಒಂದ್ ರೇಟ್ ಬಂದ್ರೆ ನಮ್ಗೆ ಅಲ್ಲಿ ಇಳುವರಿ ಬಂದ್ರೆ ಜನ ಕೊಡ್ತಾನೆ ಒಂದು ಕಾನ್ಫಿಡೆಂಟ್ ಅಷ್ಟೇ ನಂಬಿಕೆ ನಂಬಿಕೆ ಇವಾಗ ಹೆಚ್ಚು ಕಡಿಮೆ ಎರಡು ಎರಡೂವರೆ ತಿಂಗಳಿಂದ ಕ್ಯಾಪ್ಸಿಕಮ್ ಕುತ್ಕೊಂಡ್ಬಿಟ್ಟಿದೆ ಮೇಲೆ ಎದ್ದೇಳ ಇಲ್ಲ ಅದು ಆದ್ರೆ ಈಗ ಹಾಕಿರೋ ಬಂಡವಾಳ ಪಾಪ ರೈತರು ಈಗ ಕೆಲವರು ಹೇಳ್ತಾರೆ ನಮ್ದು ಐದ್ ಲಕ್ಷ ಆಗಿದೆ ಹತ್ತು ಲಕ್ಷ ಆಗೈತೆ ನಂದು ಔಷಧಿ ಕಾಸು ಬರ್ತಾ ಇಲ್ಲ ಅಂತಾರೆ ನಿಜ ಅದು ಬರ್ತಾ ಇಲ್ಲ ಈ ರೇಂಜ್ ಆದ್ರೆ ಎಲ್ಲಿ ಬರುತ್ತೆ ಬರಲ್ಲ ಏನಿದೆ ಜನ ಅದೇ ಹೇಳ್ದಲ್ಲ ಅತ್ತೊಂದು ಗಾಯಕ್ ಬಿಡ್ತು ನಮ್ದು ನಾನು ಹಾಗೇನ್ ಮಾಡ್ತಾರೆ ಕೆಲವರು ಕ್ಯೂರಿಯೋಸಿಟಿಗೆ ಎಲ್ಲರೂ ಕ್ಯಾಪ್ಸಿಕಂ ಹೋಗ್ಬಿಡ್ತಾರೆ ಹಾಗೇನ್ ಮಾಡ್ತಾರೆ ಎಲ್ಲರೂ ತೊಂದರೆ ಕಂತಾರೆ ಈ ಟೈಮ್ ಈ ತರ ಆಗ್ಬಿಟ್ರೆ ಅಷ್ಟೇ ವ್ಯತ್ಯಾಸ ಸರ್ ಆಮೇಲೆ ಒಂದೇ ಒಂದ್ ಹೇಳ್ಬಿಡಿ ಕ್ಯಾಪ್ಸಿಕಂ ಕೃಷಿ ಹೊಸದಾಗ್ ಮಾಡ್ಬೇಕು ಅನ್ನೋರ್ಗೆ ನಮ್ದು ಒಂದ್ ಎರಡು ಮಾತು ಏನಾದ್ರು ಹೇಳ್ಬೋದಾ ಸರ್ ಕ್ಯಾಪ್ಸಿಕಂ ಕೃಷಿ ಹೊಸ್ದಾಗ ಮಾಡ್ಬೇಕು ಅನ್ನೋರ್ಗೆ ಹತ್ರ ಒಂದು ನಾಲ್ಕ್ ತೋಟ ಓಡಾಡ್ಬೇಕು ಒಂದ್ ಅಷ್ಟು ಜನ ಹತ್ರ ಮಾಹಿತಿ ಪಡ್ಕೊಬೇಕು ಇದು ಯಾವ ತರ ಮಾಡ್ಬೇಕು ಇದ್ರಲ್ಲಿ ಏನ್ ಗೊತ್ತಾ ಕೆಲವ್ರು ಏನ್ ಮಾಡ್ತಾರೆ ಓ ಅಪ್ಪ ಇದು ಯಾವಾಗ್ಲೂ ಎರಡ್ ದಿನಕ್ ಮುದ್ದೊಡ್ಬೇಕು ಮುದ ಅದೆಲ್ಲ ಸುಳ್ಳು ಸರ್ ನಾಲ್ಕ್ ದಿನಕ್ಕೂ ಇಲ್ಲ ಐದ್ ದಿನಕ್ಕೊಂದ್ ಕೋಟ ಮುದ್ದೊಡ್ಬೇಕು ಯಾಕಂದ್ರೆ ನಾವು ಒಡೆದಿರೋ ಮುದ್ದು ಈಗ ನಾವೇ ನಮ್ಗ್ ಜ್ವರ ಬಂತ ನಾವು ಇನ್ಜೆಕ್ಷನ್ ತಕೊಂಡ್ರೆ ನಮ್ಗ್ ಅದ್ ರಿಟರ್ನ್ ಆಗ್ಬೇಕಂದ್ರೆ ಟ್ವೆಂಟಿ ಫೋರ್ ಬೇಕು ಟೈಮ್ ತಗೊಳುತ್ತೆ ನಾನು ಈಗ ಇಂಡಸ್ಟ್ರಿ ಹಾಕ್ಸ್ಕೊಂಡಿದೀನಿ ನಾನು ಈಗ ಹಾಗೆ ಕೆಲಸ ಮಾಡಬೇಕಂದ್ರೆ ಆಗಲ್ಲ ಇದು ಅದೇ ತರ ಇವತ್ತು ಔಷಧಿ ಹೊಡೆದಿನ ಅಂದ್ರೆ ಅವನು ಕಂಪನಿ ಅವ್ರು ಕೊಟ್ಟಿರ್ತಾರೆ ಅದಕ್ಕೆ ಅವ್ರು ಕೆಲಸ ಮಾಡ್ಬೇಕಂದ್ರೆ ಹೆಚ್ಚು ಕಡಿಮೆ ಒಂದು ಎರಡು ದಿನ ಮೂರ್ ದಿನ ಟೈಮ್ ತಗೊಳುತ್ತೆ ನಾವ್ ಇವತ್ತು ಔಷಧಿ ಹೊಡ್ಬಿಟ್ಟು ನಾಳೆ ಬೆಳಗ್ಗೆ ಬಂದ್ರೆ ಉಳು ಸಾಯಿಲ್ಲಪ್ಪ ನಾಳೆ ಇನ್ನೊಂದ್ ಪಟ್ಟ ಮತ್ತೆ ಅದೇ ರಿಯಾಕ್ಷನ್ ಆಗ್ಬಿಡ್ತು ರಿಯಾಕ್ಷನ್ ಅದೇ ಗಿಡ ರೋಗಕ್ಕೆ ಇನ್ನು ಆಸ್ಪತ್ರೆ ಜಾಸ್ತಿ ಆಗುತ್ತೆ ತಡ್ಕೊಳ್ಳೋ ಶಕ್ತಿ ಇರಲ್ಲ ಆ ತರ ಆಗಿ ಒಂದ್ ಐದ್ ದಿನಕ್ಕೋ ಆರ್ ದಿನಕ್ಕೋ ಸರಿ ಸ್ಪ್ರೇ ಸರ್ ಹಿಂದೆ ಎರಡ್ ದಿನಕ್ಕೋ ಮೂರ್ ದಿನಕ್ಕೆಲ್ಲ ಹೊಡೆದು ತೊಂದ್ರೆ ಕೃಷಿಗ್ ಬರಕ್ ಮುಂಚೆ ಅನುಭವ ಹೌದು ನಾಲ್ಕ ದಿನ ಹೋಗ್ಬೇಕು ನಾಲ್ಕ್ ತೋಟ ಓಡಾಡ್ಬೇಕು ಹಾಗಾನೆ ನಮ್ಗೆ ಒಬ್ಬೊಬ್ಬ ರೈತರದ್ದು ಒಂದೊಂದ್ ತರ ಮಾಹಿತಿ ಇರುತ್ತೆ ಒಬ್ಬೊಬ್ರು ಅನುಭವ ಒಬ್ಬರದೇ ಹೆಚ್ಚು ನನಗೆ ಹೇಳ್ತೀನಿ ನನಗಿನ್ನೂ ತಿಳ್ಕೊಂಡ್ರು ಇನ್ನೂ ತುಂಬಾ ಜನ ಇರ್ತಾರೆ ಅಂತರ ನಾವ್ ಹೋಗಿ ಸ್ವಲ್ಪ ಓಡಾಡಿ ಅವ್ರ ಯಾವ ತರ ಏನು ಅಂತ ತಿಳ್ಕೊಂಡ್ರೆ ಆಗ ಒಳ್ಳೆ ಒಂದೇರ ಪದ ಒಂದಂತ ರೈತ್ರದ ಒಂದನ್ ಶೇ ಹೌದು ಈಗ ಮೊдಲೇ ನಾವು ಕೂಡ ಜೋಡ್ಸ್ ಕಟ್ಸ್ತಿದೀವಿ ಈಗ ಈಗ ಏನ್ ಮಾಡಿದ್ವಿ ಕೆಲವು ಕಡೆ ಹೋಗಿ ನಾವು ನೋಡಿದ್ವಿ ಈಗ ಇದು ಓಪನ್ ಇಲ್ಲ ಇದು ಟ್ರಿಪ್ಸ್เกมೆಡ್ಸ್ ಗೆ ಸ್ವಲ್ಪ ಅವಾಯ್ಡ್ ಆಗುತ್ತೆ ಕೈ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಮದ್ದು ಚೆನ್ನಾಗಿ ಹೋಗುತ್ತೆ ಅಂತ ಹೇಳಿದ್ರು ನಾವು ಟ್ರೈ ಮಾಡ್ತಾ ಇದೀವಿ ಈಗ ಹೊಸದಾಗಿ ನಾನು ಇದೆ ಟೈಮ್ ಪೋಸ್ಟ್ ಮಾಡ್ತಿರೋದು ಸರಿ ಸರಿ ಈಗ ನೀವು ಶೇಡ್ ನೆಟ್ ಯಾವ ಸೈಜ್ ಅದರ ಇದು ಗ್ರೇಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಸರಿ ಈಗ ಮೂರ್ ಮೀಟರ್ ಹಾಕ್ ಬಿಡ್ತಾ ಇದೀನಿ ಮೂರ್ ಮೀಟರ್ ಅಂದ್ರೆ ಹತ್ತಡಿ ಬರುತ್ತೆ ಹತ್ತಡಿಗೆ ಬರುತ್ತೆ ಮತ್ತೆ ಪರ್ಸೆಂಟ್ ಆಯ್ತು ಪರ್ಸೆಂಟ್ ನಾನೀಗ ಫಿಫ್ಟಿ ಹಾಕ್ತಾ ಇದೀನಿ ಓವರ್ ಟೆಂಪ್ರೇಚರ್ ಇದೆಯಲ್ಲ ಈಗ ನಮ್ ಮೂವತ್ ಮೇಲೆ ತಾಡ್ತಾ ಇದೆ ಟೆಂಪ್ರೇಚರ್ ಅದಕ್ ಮೊದ್ಲೆಲ್ಲ ನಾನು ಪಾರ್ಟಿ ಹಾಕೊಂಡಿದ್ದೆ ಅದು ಸ್ವಲ್ಪ ಮಳೆಗಾಲಕ್ಕೆ ಪಾರ್ಟಿ ಓಕೆ ಈಗ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಫಿಫ್ಟಿ ಹಾಕೊಂತ ಇದೀನಿ ಪ್ರೈಸ್ ಸರಿ ಏನಿದೆ ಸ್ಕ್ವೇರ್ ಮೀಟರ್ ಅಲ್ಲ ಸರ್ ಪ್ರೈಸ್ ಇದು ನಮ್ಗೆ ಒಂದು ಐವತ್ ಮೀಟರ್ ಬಂಡ್ಲು ಬಂದು ಒಂದು ಸಾವಿರದ ನಾನೂರ ಐದು ರೂಪಾಯಿ ಬಿದ್ದಿದೆ ನಮ್ಗೆ ಒಂದ್ ಎಕರೆಗೆ ಎಷ್ಟು ಒಂದ್ ಎಕರೆಗೆ ನಾಲ್ಕೂವರೆ ಐದ್ ಸಾವಿರ ಮೀಟರ್ ಬೇಕು ಸರ್ ಅಂದ್ರೆ ಮೇಲ್ಗಡೆ ಟಾಪ್ ಮಾತ್ರ ಮೇಲೆ ಟಾಪ್ ರೌಂಡ್ ರೌಂಡ್ ಗುನು ಅದೇ ಹಾಕ್ತೀವಿ ಇಲ್ಲ ನಾವು ಮಸ್ಕಿಟ್ ಆಲ್ರೆಡಿ ಹಳೇದ್ ಹಾಕ್ಬಿಟ್ಟಿದೀವಿ ನಾವು ಮೇಲೆ ಮಾತ್ರ ಟಾಪ್ ಯೂಸ್ ಮಾಡ್ತಾ ಇದೀವಿ ಕೆಲವರು ಎಲ್ಲ ಅದನ್ನೇ ಹೊಸದೇ ಹಾಕ್ತಾರೆ ಬರೀ ಅದನ್ನೇ ಹೊಸದ್ ಹಾಕ್ಬಿಟ್ಟು ಹಾಕ್ಬಹುದು ಏನ್ ತೊಂದ್ರೆ ಇಲ್ಲ ಸರ್ ಒಬ್ಬರು ದುಡ್ಡಿ ಅವ್ರ ಮೇಲೆ ಮೈಕ್ರೋ ಮೆಸ್ ಹಾಕ್ತಾರಲ್ಲ ಅವ್ರ ಬಗ್ಗೆ ಅವ್ರ ಏನಂತ ಸರ್ ಕ್ವಾಲಿಟಿ ಇರುತ್ತೆ ನೆಟ್ಟು ಹತ್ತು ವರ್ಷ ಆದ್ರೂ ಏನು ಆಗಲ್ಲ ಅಂತಾರೆ ನನ್ನ ಅನುಭವದ ಪ್ರಕಾರ ನಾನೇನ್ ಮಾಡ್ತೀನಿ ಒಂದ್ ಬೆಳೆ ಎರಡು ಬೆಳೆ ಅಷ್ಟೇ ನೆಟ್ ಯೂಸ್ ಮಾಡೋದು ಯಾರಾದ್ರು ತಗೊಂಡ್ರೆ ಸೇಲ್ ಮಾಡ್ಬಿಡ್ತೀವಿ ನಾವು ಅರ್ಧ ರೇಟ್ ಕೊಟ್ಬಿಡ್ತಿವಿ ಕಾರಣ ಕಾರಣ ಏನು ಅಂದ್ರೆ ನಾವ್ ಎರಡು ಬೆಳೆ ನಾವು ಬೆಳೆದಿದ್ದಲ್ಲ ಔಷಧಿ ಹೊಡೆದು ಹೊಡೆದು ಇದೆ ಟ್ರಿಪ್ಸ್ ಹೋಗಿ ಅದ್ರ ಮೆತ್ಕೊಂಡು ಅದನ್ನ ಇರೋದು ಅಷ್ಟು ಸುತ್ತಿರಲ್ಲ ನಾವ್ ಪಿಚಿನ ಅದೇನಾಗುತ್ತೆ ನೆಕ್ಸ್ಟ್ ಬೆಳೆ ಆಗಿದಾಗ ಅದಿರೋ ಟ್ರಿಪ್ಸ್ ಮತ್ತೆ ಬೆಳೆಗೆ ಅವಾಯ್ಡ್ ಆಗುತ್ತೆ ಎಗ್ಸ್ ಕೂಡ ಹಂಗೆ ಇರುತ್ತೆ ಹಾ ಇರುತ್ತೆ ಇರುತ್ತೆ ಹಾಗೇನಾಗುತ್ತೆ ನಾವು ಎಷ್ಟೇ ಔಷಧಿ ಹೊಡೆದ್ರು ಕಂಟ್ರೋಲ್ ಬರಲ್ಲ ಅದ್ ನನ್ನ ಅನುಭವ ಆಗಿದೆ ನನ್ಗೆ ಅದ್ರಿಂದ ನಾನು ಹೇಳ್ತಾ ಇದೀನಿ ಅದಕ್ಕೆ ನಾನು ಏನ್ ಮಾಡ್ತೀನಿ ಒಂದ್ ಬೇಳೆ ಎರಡ್ ಬೆಳೆ ಅಷ್ಟೇ ಅದ್ ನಾನು ಎಕ್ಸ್ಚೇಂಜ್ ಮಾರ್ಕೊಂತೀನಿ ಹೊಸ ನೆಟ್ ಹಾಕೊಂತಿರ್ತೀನಿ ಅರ್ಧ ಕಾಸು ಸ್ವಂತ ಬರೇ ಬರುತ್ತೆ ಹೌದು ನೆಟ್ಟಲ್ಲಿ ನಮ್ಗೆ ಏನ್ ಲಾಸ್ ಏನ್ ಆಗಲ್ಲ ನಾವು ಬೆಳ್ಕೊಂಡ್ ಲಾಭ ಬಂದಿರುತ್ತೆ ಅರ್ಧ ಕಾಸು ನಾವ್ ಅದ್ರಲ್ಲಿ ಕಾಸು ಮಾಡ್ಕೊಂತೀವಿ ಸರಿ ಹಾ ಆತರ ಸರಿ ಸರಿ ಇದು ಅಂದ್ರೆ ಬೇಸಿಕ್ ಇನ್ಫಾರ್ಮೇಶನ್ ಕೊಟ್ಟಿದೀರಾ ಇದೇ ರೀತಿ ಕ್ಯಾಲ್ಸಿಯಂ ಕೃಷಿ ನಲ್ಲಿ ನೆಕ್ಸ್ಟ್ ಬರೋಣ ಈಗ ಸರ್ ಇನ್ನ ಒಂದು ಇನ್ಫಾರ್ಮೇಶನ್ ಕೊಟ್ಬಿಡಿ ಈ ಗಿಡ ಊತು ಎಷ್ಟು ದಿನ ಆಗಿದೆ ಅದಕ್ಕೆ ಡ್ರೆಂಚಿಂಗ್ ಏನಾದ್ರು ಸರ್ ಡ್ರೆಂಚಿಂಗ್ ಇನ್ನೂ ಮಾಡಿಲ್ಲ ಏನಾಯ್ತಂದ್ರೆ ತಂಪಿ ಜಾಸ್ತಿರೋದ್ರಿಂದ ನೆಟ್ ಆಗ್ಬಿಟ್ಟೆ ಮಾಡೋಣ ಅಂತ ಹೇಳಿ ಇನ್ನು ನರಲ್ಲ ಯಾವುದೂ ಹುಳಿಲ್ಲ ಒಂದ್ ವಾರ ಆಯ್ತು ಸರ್ ಇವತ್ತು ಎಂಟು ದಿನ ಆಯ್ತು ಕರೆಕ್ಟ್ ಆಗಿ ಶುಕ್ರವಾರ ನೋಡ್ಕೊಂಡಿದ್ದು ಇವತ್ತು ಶುಕ್ರವಾರ ಇವತ್ ಎಂಟ್ ದಿನ ಆಗಿದೆ ಆಲ್ಮೋಸ್ಟ್ ಒಂದು ಏಟಿ ಪರ್ಸೆಂಟ್ ಚೆನ್ನಾಗಿದೆ ಕೆಲವೊಂದೆಲ್ಲ ಹೋಗೋದೆಲ್ಲ ಹೋಗ್ಲಿ ನೆಟ್ ಆದ್ಮೇಲೆ ಊದ್ಬಿಟ್ಟು ಹೊಸ ನೀರ್ ಬಿಟ್ಟು ಆಮೇಲೆ ಡಿಂಚಿಂಗ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ ಸರಿ ಸರಿ ಎಲ್ಲ ಹಂಗೆ ನೆಕ್ಸ್ಟ್ ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ರಿ ಬೇಸಿಕ್ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ನಮ್ ಕಡೆಯಿಂದ ನಮ್ಮ ಮ್ಯೂಚರ್ ಕಡೆಯಿಂದ ನಂಗೆ ಧನ್ಯವಾದಗಳು ಸರ್ ನಮಸ್ಕಾರ